ಅರಿತೇನು ಮಾಡುವ?
ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ. ಹಾಗಂದ್ರೆ ಏನಮ್ಮ?
ನಾವು ಕೈಲಾಸ ಧರ್ಮದೇವತೆಗಳು. ನೀನು ಸಾಮಾನ್ಯ ಮನುಜ. ನಮ್ಮ ಸಮಸ್ಯೆಯನ್ನು ಅರಿತರೆ ಪರಿಹರಿಸಲಿಕ್ಕೆ ನಿನ್ನಿಂದ ಸಾಧ್ಯ ಉಂಟು ಅಂತ ಕೇಳಿದ್ದು.
ನಿಮಗೊದಗಿದಂತಹ ಸಮಸ್ಯೆ ಆದರೂ ಏನು?
ಈ ಭೂಮಿಯಲ್ಲಿ ಸತ್ಯಧರ್ಮ ಇದೆಯೋ ಇಲ್ಲೋ ಎಂಬುದನ್ನು ತಿಳಿಯುವುದಕ್ಕಾಗಿ ಕೈಲಾಸದಿಂದಲೇ ಕೆಳಗಿಳಿದು ಎಲ್ಲಾ ಕಡೆಯಲ್ಲಿ ಸಂಚರಿಸಿ ಯಾರಲ್ಲಿಯೂ ಸತ್ಧರ್ಮಗಳು ಕಾಣದ ಕಾರಣ ಈ ಭೂಮಿಯನ್ನು ಸುಡುವುದಕ್ಕೆ ಮುಂದಾಗಿದ್ದೇವೆ. ಇದನ್ನು ತಿಳಿದು ಸಾಮಾನ್ಯನಾದ ನೀನು ಏನು ಮಾಡ್ತೀಯ?
ನೀವು ಅರಿತದ್ದು ಸ್ವಲ್ಪ ಕಡಿಮೆಯಾಯಿತು.
ಏನು?
ಅರಿಯದೆ ಚೆನ್ನಾಗೆ ಮನುಜರ ಚರಿತವ ಮತೆನೆಗೆ, ಮನುಜರ ಚರಿತವ ಮತೆನೆಗೆ. ಅರಿಯದೆ ಚೆನ್ನಾಗೆ ಮನುಜರ ಚರಿತವ ಮತೆನೆಗೆ, ಮನುಜರ ಚರಿತವ ಮತೆನೆಗೆ. ಪರಿಗಿತಿಯೆಲ್ಲ ಧರೆಯಲ್ಲಿ ಧರ್ಮವು, ಪರಿಗಿತಿಯೆಲ್ಲ ಧರೆಯಲ್ಲಿ ಧರ್ಮವು, ಪರಿದಾಗಿಗೋದೆಂದರಿವುದು ಸರಿಯೇ. ಪರಿಗಿತಿಯೆಲ್ಲ ಧರೆಯಲ್ಲಿ ಧರ್ಮ, ಪರಿದಾಗಿರುವುದೆಂದರಿವುದು ಸರಿಯೇ. ಅಳಿಯದ ಕೈಲಾಸದಿಂದ ಧರೆಗಿಳಿದಂತಹ ಧರ್ಮದೇವತೆಗಳು ಕಾಳರಾಹು, ಕುಮಾರಸ್ವಾಮಿ, ಕನ್ಯಾಕುಮಾರಿ, ಕಳರ್ಕಾಯರು ಧರೆಯನ್ನೆಲ್ಲ ಸಂಚರಿಸಿದಿರ, ಎಲ್ಲಾ ಕಡೆ ಶೋಧನೆಯನ್ನು ಮಾಡಿದಿರ. ಚತುರ್ವರ್ಣೀಯರಿದ್ದರೆ ಅವರ ಪರೀಕ್ಷೆಯು ನಡೆಯಿತು. ಯಾರಲ್ಲಿಯೂ ಸತ್ಯಧರ್ಮಗಳು ಇಲ್ಲ ಎನ್ನುವ ಹಾಗೆ ಯೋಚಿಸಿದಂತಹ ನೀವು ಈ ಭೂಮಿಯನ್ನು ಸುಡುವುದಕ್ಕಾಗಿ ಮನ ಮಾಡಿದ್ದೀರಾ.
ಈಗ ನನಗೊಂದು ಸಮಸ್ಯೆ ಉದ್ಭವಿಸಿದಲ್ಲ.
ಪರಿಹರಿಸಿಕೊಡ್ತೇವೆ.
ಈ ಭೂಮಿ ಯಾವ ಆಧಾರದ ಮೇಲೆ ನಿಂತಿದೆ?
ಸತ್ಯ ಧರ್ಮದ ಆಧಾರದಲ್ಲಿ.
ಈಗ ಅಲುಗಾಡುವುದಿಲ್ಲವಲ್ಲ. ಆಕಾಶ ತನ್ನ ಕಕ್ಷೆಯಲ್ಲಿ ಇರುವುದಕ್ಕೆ ಕಾರಣ ಏನು?
ಸತ್ಯ ಧರ್ಮ.
ಸೂರ್ಯದೇವ ಪೂರ್ವ ದಿಕ್ಕಿನಲ್ಲಿ ಉದಿಸಿ ಪಶ್ಚಿಮದಲ್ಲಿ ಅಸ್ತಂಗತನಾಗ್ತಾನಲ್ಲ, ಯಾವ ಆಧಾರದ ಮೇಲೆ?
ಅದುವೇ ಸತ್ಯ ಧರ್ಮ.
ಕಾಲ ಕಾಲಕ್ಕೆ ಮಳೆ ಸುರಿದು ಮಳೆಯಿಂದ ಬೆಳೆ ಬೆಳೆದು ಜನಜೀವನ ಸುಖವಾಗಿ ಸಾಗಿಸ್ತಾ ಇದ್ದಾರಲ್ಲ.
ಹೌದು.
ಹಾಗಿದ್ರೆ ಈ ಲೋಕದಲ್ಲಿ ಸತ್ಯ ಧರ್ಮ ಇರಲೇಬೇಕು.
ನಮಗೂ ಅದುವೇ ಸಮಸ್ಯೆ ಆಯ್ತು. ಪ್ರಕೃತಿಯಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬಂದಿಲ್ಲ. ಹಾಗೆಂತ ಚತುರ್ವರ್ಣೀಯರ ಪರೀಕ್ಷೆ ಮಾಡಿ ನೋಡಿ ಬಳಿಕ ಈ ತೀರ್ಮಾನಕ್ಕೆ ಬಂದದ್ದು ನಾವು.
ನಿಮ್ಮ ಪರೀಕ್ಷಾ ವಿಧಾನದಲ್ಲಿ ನನಗೆ ಯಾಕೋ ಅನುಮಾನ ಕಾಡ್ತಾ ಇದೆ. ಎಲ್ಲೋ ಒಂದು ನಾಲ್ಕು ಕಡೆಯಲ್ಲಿ ಸಂಚರಿಸಿ ಅವರನ್ನು ಪರೀಕ್ಷೆ ಮಾಡಿ ಅವರಲ್ಲಿ ಸದ್ಗುಣಗಳು ಇಲ್ಲ ಎನ್ನುವುದನ್ನು ಅರ್ಥವಿಸಿಕೊಂಡಂತಹ ನೀವು ದುಡುಕಿ ಈ ರೀತಿಯ ನಿರ್ಧಾರವನ್ನು ಕೈಗೊಂಡಿದ್ದೀರಲ್ಲ ದೊರೆಯೇ, ಇದು ಸರಿಯೇ?
ಇದು ಸರಿಯೇ.
ಸಾಮಾನ್ಯನೊಬ್ಬ ತಪ್ಪು ಮಾಡಿದ ಅಂತಾದ್ರೆ ಅವನು ನಾವು ಕ್ಷಮಿಸಬಹುದು. ಜ್ಞಾನಿಗಳಾದಂತಹ ನೀವೇ ತಪ್ಪು ಮಾಡ್ತಾ ಇದ್ದೀರಲ್ಲ, ಇದು ಸರಿಯೇ?
ಇದು ಸರಿಯೇ. ಯಾಕೆ ಅಲ್ಲ ಹೇಳು?
ಧರೆಯಲ್ಲಿ ಧರ್ಮಾತ್ಮರು ಸತ್ಯಾತ್ಮರು ಕೆಲವು ಮಂದಿಗಳಿದ್ದಾರೆ ಎನ್ನುವುದನ್ನು ನೀವು ಮರೆತೀರಾ?
ಇದ್ದಾರೆಂದು ಹೇಳಿದ್ರೆ ಸಾಲದು, ಎಲ್ಲಿದ್ದಾರೆ ಹೇಗಿದ್ದಾರೆ ಎಂಬುದನ್ನು ತೋರಿಸಿಕೊಡು.
ತೋರಿಸಿಕೊಟ್ರೆ ಸಮಾಧಾನ ತಾನೆ. ಅದು ಅಲ್ಲಿ ನೋಡಿ.
ಸತಿ ನೆಲ್ಯಾಡಿಯಲೇ ಇರುವಳು ಪತಿಹಿತ ಸೇವೆ. ಸತಿ ನೆಲ್ಯಾಡಿಯಲೇ ಇರುವಳು ಪತಿಹಿತ ಸೇವೆಯಲೇ ನೆಲ್ಯಾಡಿಯಲೇ. ಸತಿ ನೆಲ್ಯಾಡಿಯಲೇ ಇರುವಳು ಪತಿಹಿತ ಸೇವೆಯಲೇ, ಇರುವಳು ಪತಿಹಿತ ಮತ ಧರ್ಮದ ಮೇ ಅತಿಶಯ ಪ್ರೀತಿ, ಮತ ಧರ್ಮದ ಮೇ ಅತಿಶಯ ಪ್ರೀತಿಯ ಗತಿಗೆ ಗತಿಗೆ ನಡತೆಯನು ನೋಡು ನೋಡು. ಅತಿಶಯ ಪ್ರೀತಿ
ಧರ್ಮದೇವತೆಗಳೇ, ಈ ನಾಡಿನಲ್ಲಿ ನಿಮ್ಮ ಪರೀಕ್ಷಾ ಕಾರ್ಯಕ್ರಮ ನಡೆದಿದೆ.
ಎಲ್ಲಿ ಆಗ್ಲಿಲ್ಲ.
ಹಾಗಿದ್ರೆ ಈ ಊರಿನ ಪರಿಚಯವನ್ನು ನಾನು ಮಾಡಿಕೊಡ್ತೇನೆ.
ಹೇಳು ನೋಡೋಣ.
ನೀವು ನೇತ್ರಾವತಿ ನದಿಯನ್ನು ದಾಟಿ ಕುಡುಮಪುರಕ್ಕೆ ಕಾಲಿರಿಸಿದ್ದೀರಾ.
ನಾವು ನಿಂತ ಈ ಸ್ಥಳ
ಹಾಲ್ನಡ್ಕ ಎನ್ನುವ ಹಾಗೆ ಕರೆಯುತ್ತಾರೆ.
ಇಲ್ಲಿಯ ಜನ ಎಲ್ಲ ಹೇಗೆ?
ಎಲ್ಲವರು ಸತ್ಯಾತ್ಮರು, ಧರ್ಮಾತ್ಮರು, ಪರೋಪಕಾರಿಗಳು. ಅವರವರ ಮತಧರ್ಮದ ಮೇಲೆ ಅತಿಶಯವಾದಂತಹ ಭಕ್ತಿ ಗೌರವವನ್ನು ಹೊಂದಿದ್ದಾರೆ.
ಸ್ತ್ರೀಯರ ಚಾರಿತ್ರ್ಯ ಹೇಗಿದೆ?
ಇಹ ಲೋಕದಲ್ಲಿದ್ದುಕೊಂಡು ಗಂಡನ ಸೇವೆಯನ್ನು ಮಾಡುವ ಮೂಲಕ ಪರಲೋಕದಲ್ಲಿಯೂ ಉನ್ನತವಾದಂತಹ ಸ್ಥಾನವನ್ನು ಪಡೆಯಬೇಕು ಎನ್ನುವಂತಹ ವಿಶಾಲ ಮನೋಭಾವನೆಯುಳ್ಳ ಆದರ್ಶ ನಾರಿಯರೇ ಇರುವುದು.
ಬಡವರೋ ಭಿಕ್ಷುಕರೋ ಇದ್ರೆ?
ಬಡವನೊಬ್ಬ ನಾಡಿಗೆ ಬಂದಿದ್ದಾನೆ ಎನ್ನುವಂತಹ ವರ್ತಮಾನ ತಿಳಿದರೆ ಸಾಕು, ಅವನ ಬಳಿಗೆ ಹೋಗಿ ಅವನನ್ನು ಮನೆಯವರೆಗೆ ಕರೆತಂದು ಅವನಿಗೆ ಬೇಕಾದುದೆಲ್ಲವನ್ನು ನೀಡುವ ಮೂಲಕ ಸಮಾಜದಲ್ಲಿ ತನ್ನಂತೆ ಅವರೂ ಬದುಕಬೇಕು ಎನ್ನುವಂತಹ ಭಾವನೆಯುಳ್ಳವರು.
ಓಹೋ.
ಈ ಲೋಕದಲ್ಲಿ ಆದರ್ಶ ವ್ಯಕ್ತಿಗಳು ಯಾರು ಎನ್ನುವ ಹಾಗೆ ಕೇಳಿದ್ರೆ ಇಲ್ಲಿಯವರನ್ನು ಬೆಟ್ಟೆತ್ತಿ ತೋರಿಸ್ತಾರೆ.
ಹೌದೇ?
ಮನೆ ಮನೆಯಲ್ಲಿ ಅನ್ನದಾನ ನಡೀತಾ ಇದೆ, ಪರೋಪಕಾರಿಗಳಿದ್ದಾರೆ. ಒಂದು ವೇಳೆ ಸಿಟ್ಟುಕೊಂಡು ನೀವು ಈ ನಾಡನ್ನು ಉರಿಸಿದಿರಿ ಅಂತ ಆದ್ರೆ ವಿನಾಕಾರಣವಾಗಿ ಸತ್ಯಾತ್ಮರು ಧರ್ಮಾತ್ಮರು ಸಾಯ್ತಾರೆ. ಆ ಪಾಪ ನಿಮ್ಮನ್ನು ಬಿಟ್ಟು ಹೋಗದು. ತಾಳ್ಮೆಯಿಂದ ಇರಬೇಕು.
ಈ ನಾಡಿನವರೆಲ್ಲ ಸತ್ಯಾತ್ಮರು ಧರ್ಮಾತ್ಮರು ಎಂಬ ಹಾಗೆ ಹೇಳ್ತಾ ಇದೆಯಲ್ಲ, ಇವರೆಲ್ಲ ಈ ರೀತಿ ನಡೆದುಕೊಂಡು ಬರಬೇಕಾದರೆ ಇವರನ್ನು ಮುನ್ನಡೆಸುವುದಕ್ಕೊಬ್ಬ ಸಮರ್ಥ ಅಧಿಕಾರಿ ಇರಬೇಕು.
ಹೌದು.
ಇದ್ರೆ ಅವ ಯಾರು, ಯಾವ ಮನೆತನದವ, ಈ ಬಗ್ಗೆ ನಿನಗೆಷ್ಟು ಗೊತ್ತಿದೆ ಹೇಳು.
ನಾಯಕ ಚೆನ್ನಾಗಿದ್ರೆ ಮಾತ್ರ ಅವನನ್ನು ಅನುಸರಿಸುವಂತಹ ಅನುಯಾಯಿಗಳು ಸರಿಯಾಗಿರ್ತಾರೆ. ಯಾವುದಕ್ಕೂ ಎಲ್ಲಿಯೂ ಒಬ್ಬ ಕೇಳುವವ ಹೇಳುವವ ಎನ್ನುವುದು ಬೇಕಾಗ್ತದೆ.
ಸಮರ್ಥವೇ.
ಇಲ್ಲದೇ ಇದ್ರೆ ಏನಕ್ಕೇನಾಗಿ ಹೋಗ್ತದೆ.
ಎಲ್ಲರೂ ಹೇಳುವವರಾದ್ರೆ ಮಾಡುವುದು ಯಾರು?
ಹೌದು, ಅದು ಅಲ್ಲೊಂದು ಮನೆ ಕಾಣಿಸ್ತಾ ಇದೆಯಲ್ಲ, ನೆಲ್ಯಾಡಿ ಬೀಡು ಎನ್ನುವ ಹಾಗೆ ಹೆಸರಲ್ಲಿಗೆ.
ಅಲ್ಲಿ
ವರ್ತಮಾನ ಕಾಲದಲ್ಲಿ ಜೈನ ಕುಲದಲ್ಲಿ ಹುಟ್ಟಿದಂತಹ ಬಿರುಮಣ ಬಲ್ಲಾಳರು ಅಲ್ಲಿ ಅಧಿಕಾರಿಯಾಗಿ ಮೆರೆಯುತ್ತಾ ಇದ್ದಾರೆ.
ಹಾಗೆ ಅಷ್ಟೂ ಧರ್ಮಿಷ್ಠನೇ.
ಹಿಂದಿನ ಕಾಲದ ಕಥೆಯನ್ನು ತಾವು ಕೇಳಿರಬಹುದು. ಸತ್ಯಾತ್ಮನಾದಂತಹ ಹರಿಶ್ಚಂದ್ರ, ಧರ್ಮಾತ್ಮನಾದಂತಹ ಧರ್ಮರಾಯ ಅವರ ಜೀವನ ಕ್ರಮ ಯಾವ ರೀತಿ ಇತ್ತು ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಅದೇ ದಾರಿಯಲ್ಲಿ ಮುಂದುವರಿಯುತ್ತಾ ಇದ್ದಾರೆ.
ಆದರ್ಶ ವನಿತೆ ಒಬ್ಬಳು ಬೇಕಲ್ಲ.
ಅವರ ಮಡದಿಯಾದಂತಹ ಅಮ್ಮುದೇವಿ.